ವೇದಿ ಶುದ್ಧಿ ಕಾರ್ಯಕ್ರಮ ಮುಗಿದೈತಿ, ಸಂಪನ್ನ ಆಗೈತಿ. ಆಚಾರ್ಯ ಭಗವಾನ್ರ ಶಾಸ್ತ್ರದಲ್ಲಿ ಹೇಳ್ತಾರು, ಯಾರಿಗೆ ಮಂದಿರ ಸಮೀಪ ಐತಿ ಅವ್ರಿಗೆ ಸ್ವರ್ಗ ಸಮೀಪ ಐತಿ. ಯಾರಿಗೆ ಮಂದಿರ ಯಾರಿಗೆ ಮಂದಿರ ದೂರ ಅಂದ್ರೆ ಏನಂದ್ರೆ
ಹಾ, ಈ ಕಡ್ರಿ ಇಲ್ಲಿ. ಬೇಡ ಬೇಡ.
ದೂರ ಐತಿ ಅವ್ರಿಗೆ ನರಕ ಸಮೀಪ ಐತಿ.
ಒಂದ್
ದೂರ ಹೆಂಗ ಒಂದು ಕಿಲೋಮೀಟರ್ ಅಲ್ಲಿ ತೋಟದಾಗಿರ್ಲಿ ಅವ್ರು ದಿನ ಬಸ್ಸಿಗೆ ಬರ್ತಾರ, ಅದು ಸಮೀಪ. ಯಾರು ಸಮೀಪ ಇದ್ದ ಬಸ್ಸಿಗೆ ಬರುಲ್ಲ ಅವರಿಗೆ ನರಕ ಸಮೀಪ ಐತಿ.
ಹೌದಿಲ್ಲ? ನಾವ್ ದಿನ ಬಾಸ್ ಬರ್ತೀವಿ, ಮನಿಯಲ್ಲಿ ದೂರ ಐತಿ ನರಕ.
ಅದ್ರ ಕಾಲಾಗ ಮನಿ ಇದ್ರ ಅಲ್ಲಿ ಮಂದಿರ ಇರ್ಬೇಕಂತ ಹೇಳ್ತಾರೆ. ಈಗ ಈ ಶಿವಮೊಗ್ಗ ಡಿಸ್ಟಿಕ್ ಅಲ್ಲಿ ನೋಡ್ರಿ, ಮಹಾನ್ ಸಾಗರ ಮಹಾರಾಜರ ಮಹಾವೀರ್ ಭಯ್ಯ ಇಲ್ಲಿ ಬರ್ತೀನಿ ನಿಮ್ಮಲ್ಲಿ, ಅವ್ರ ಊರುಗಳನ್ನ ನೋಡ್ರಿ, ಅಲ್ಲಿ ಅಲ್ಲಿ ಒಂದ ಊರಲ್ಲಿ ಮೂರ ಮನಿ, ಎರಡು ಮನಿ. ಮನಿ ಹೆಂಗ, ಒಂದು ಇಲ್ಲಿ, ಒಂದು ನಿಮ್ಮ ಊರನ್ ಬಸ್ತಿಯಲ್ಲಿ, ಇಷ್ಟು ದೂರ. ಆ ಆ ಮನ್ಸ ಅಲ್ಲಿ ಆ ಶ್ರಾವಗಳಿಗೆ ಮಂದಿರ ಅಂದ್ರೆ ಭಾಳ, ಮಂದಿರ ಹೋಗೋದಿದ್ರ ಒಂದು ಹದಿನೈದು ಕಿಲೋಮೀಟ್ರ್ ಇಲ್ಕ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು. ಅವ್ರಿಗಿಷ್ಟು ಅಂದ್ರೆ ತೊಂದರೆ ಆಗ್ತೈತಿ ಮಂದಿರ ಹೋಗೋದಂದ್ರೆ. ಮಾತ್ರ ಅವ್ರಿಷ್ಟು ಭಾವನಾ ಇತ್ತು ಎಲ್ಲ ಅಲ್ಲಿ. ಈಗ ಮಂದಿರ ಅದು ಎಲ್ಲ ಸಮೀಪ ಸಮೀಪ ಎಲ್ಲ. ಹಂಗ ನಿಮ್ಗೆ ಇಲ್ಲಿ ಐವತ್ತು ಮನಿ ಇದಾವೆ. ಎಷ್ಟಿದು?
ಐವತ್ತು.
ಐವತ್ತು ಮನಿ ಇದಾವೆ. ಈ ಐವತ್ತು ಮನಿ ನಿಮ್ಗದ, ನೀವು ಹೆಂಗ ತೋಟದಾಗ ಬರ್ತೀರಿ. ಯಾಕ? ನಾವು ಕೃಷಿ ಇದಾವೆ, ಕೃಷಿ ಮಾಡ್ತಾವೆ. ನಮಗೆ ಏನು ಅನ್ಸ್ತೈತಿ, ನಾವು ತೋಟದಾಗಿದ್ರ ಬೆಳಗ್ಗೆ ಎದ್ರು ಲಗೆ ತೋಟದಾಗ ಕೆಲಸ ಮಾಡ್ಬೋದು. ಅದು ಅದು ನಿಮ್ದು ವ್ಯವಸ್ಥೆ ನೋಡ್ತೀರಿ, ಮಾತ್ರ ನೀವು ಭವಿಷ್ಯದ ವ್ಯವಸ್ಥೆ ನೋಡಲ್ಲ. ಭವಿಷ್ಯ ವ್ಯವಸ್ಥೆ ಅಂದ್ರೆ ಏನ? ಮುಂದಿನ ಭವ ಯಾರು ಯಾರು ನೋಡಿದಾರೆ ಹಿಂಗೆ ಅಂತಾರೆ, ಮಾತ್ರ ಯಾರು ನೋಡೋದು ನಮ್ಮ ಕೈಗೆ ಐತಿ, ನಮ್ಮ ಕೈಗೆ ಐತಿ. ಹಂಗ ಈ ನಿಮ್ಮ ಪುಣ್ಯ ಉದಯ ಆಯ್ತು. ಆಚಾರ್ಯ ಭಗವಾನ್ ಬಸ್ ಬರಬೇಕು, ಮತ್ತೆ ಭಾವನಾ ಮಾಡಬೇಕು. ಒಂದು ನಿಯಮ ಈಗ ತಗೊಂಡ್ರಿ ನೀವು ನಿಯಮ ಎಲ್ಲರೂ ಎಲ್ಲರೂ ತಗೊಂಡ್ರಿ, ಇನ್ನ ಯಾರು ತಗೊಂಡಿಲ್ಲ ಅವ್ರು ನಿಯಮ ತಗೋರಿ. ಈ ಮಂದಿರ ಪೂರ್ಣ ಪಂಚಕಲ್ಯಾಣ ಆಗುಸಾಗ ಒಂದು ವಸ್ತುದ ತ್ಯಾಗ ಮಾಡೋದೆ ಯಾವ ಮಾಡ್ರಿ. ಮತ್ತೆ ಇದನ್ನ ನಮಸ್ಕಾರ ಮಂತ್ರ ಜಾಪ್ಯ ಮಾಡೋದೈತಿ. ಈ ಮಂದಿರ ಜಲ್ದಿ ಪೂರ್ಣ ಆಗ್ಲಿ. ಪೂಜ್ಯ ಆಚಾರ್ಯ ಭಗವಾನ್ ಸಮಯ ಸಾಗರ ಮಹಾರಾಜ ಅವ್ರ ಸಾನ್ನಿಧ್ಯ ಪಂಚಕಲ್ಯಾಣ ಸಿಗಲಿ. ಪೂಜ್ಯ ನಿರ್ಯಾಪಕ ಶ್ರಮ ನಿಯಮ ಸಾಗರ ಮಹಾರಾಜ ಸಾನ್ನಿಧ್ಯ ಮಂದಿರಕ್ಕೆ ಸಿಗಲಿ. ಈ ಮಂದಿರ ಪೂರ್ಣ ಆಗಿ ಎಲ್ಲರಿಗೂ ದೇವ ದರ್ಶನ, ನಿತ್ಯ ದೇವ ದರ್ಶನದ ಸಾನ್ನಿಧ್ಯ ಸಿಕ್ ಸಿಕ್ಕಿ ನೀವು ಎಲ್ಲರೂ ಈ ಭಗವಾನ್ ಸಮೋಷಣ ಈಗ ಹತ್ತಾರು, ನಿಮ್ಮದು ಭವಿಷ್ಯದಲ್ಲಿ ಸಮೋಷಣ ಆಗಲಿ, ಇದು ಭಾವನೆ ಮಾಡ್ತೀವಿ.